E five ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಇಂದು ದ್ವಿತೀಯ ಪಿಯುಸಿಯ ಫಲಿತಾಂಶ ಹೊರಬಿದ್ದಿದ್ದು, ಕೋಲಾರದ ಮಹಿಳಾ ಸಮಾಜದ ವಿದ್ಯಾರ್ಥಿ ಭಾರ್ಗವಿ ಐನೂರ ತೊಂಬತ್ತ ಏಳು ಅಂಕವನ್ನ ಪಡೆದು ರಾಜ್ಯಕ್ಕೆ ಮತ್ತು ಕಾಲೇಜಿಗೆ ರ್ಯಾಂಕ್ ಅನ್ನ ಪಡೆದುಕೊಂಡು ಪ್ರಶಂಸೆಗೆ ಕಾರಣವಾಗಿದ್ದಾರೆ. ಭಾರ್ಗವಿ ಅವರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಇಂದು ಪಿಯುಸಿಯ ಫಲಿತಾಂಶ ಪ್ರಕಟವಾಗಿದ್ದು, ಕೋಲಾರದ ಭಾರ್ಗವಿ ಐನೂರ ತೊಂಬತ್ತ ಏಳು ಅಂಕಗಳನ್ನ ಪಡೆದು ಸಾಧನೆ ಮಾಡಿದ್ದಾರೆ. ಈ ಮೂಲಕ ಕೋಲಾರ ಮತ್ತು ರಾಜ್ಯಕ್ಕೆ ವಾಣಿಜ್ಯ ವಿಭಾಗದಲ್ಲಿ ರ್ಯಾಂಕ್ ಪಡೆದು ಪ್ರಶಂಸೆಗೆ ಕಾರಣವಾಗಿದ್ದಾರೆ. ಕೋಲಾರದ ಮಹಿಳಾ ಸಮಾಜ ಪಿಯು ಕಾಲೇಜು ವಿದ್ಯಾರ್ಥಿ ಭಾರ್ಗವಿ ಉದುಕುಳ ಗ್ರಾಮದ ಭಾಸ್ಕರ್ ಶಾಸ್ತ್ರಿ ಸಂಗೀತ ದಂಪತಿಯ ಪುತ್ರಿ, ಮಹಿಳಾ ಸಮಾಜ ಪಿಯು ಕಾಲೇಜಿನ ಪ್ರತಿಭಾನ್ವಿತೆ. ಮುಂದೆ ಸಿಎ ಮಾಡಬೇಕು ಎಂದು ಹೇಳುತ್ತಿರುವ ಭಾರ್ಗವಿ ತನ್ನ ಸಾಧನೆಗೆ ತನ್ನ ಪೋಷಕರ ಸಹಕಾರ ಮತ್ತು ಕಾಲೇಜಿನಲ್ಲಿ ಉತ್ತಮವಾದ ಶಿಕ್ಷಣ ಕಾರಣ ಎಂದು ಹೇಳುತ್ತಾರೆ. ಈ ಕುರಿತು ಕಾಲೇಜು ಆಡಳಿತ ಮಂಡಳಿ ಕೂಡ ಸಂತಸವನ್ನ ವ್ಯಕ್ತಪಡಿಸಿದೆ. ಕಾಲೇಜಿನಲ್ಲಿ ಭಾರ್ಗವಿಗೆ ಸನ್ಮಾನ ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಇನ್ನು ತಂದೆ ಭಾಸ್ಕರ್ ಶಾಸ್ತ್ರಿ ಅವರು ವೃತ್ತಿಯಲ್ಲಿ ಪುರೋಹಿತರಾಗಿದ್ದು, ತಾಯಿ ಗೃಹಿಣಿ. ಪೋಷಕರು ಕೂಡ ತಮ್ಮ ಪುತ್ರಿ ಸಾಧನೆಗೆ ಸಂತಸವನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಹಾಂ ಮೇಡಮ್. ಇಲ್ಲ ಸರ್, ನನ್ನ ಅದೇ ಹೇಳ್ತಾ ಇದ್ರು, ಕಾಲೇಜಲ್ಲೂ ಹಂಗೆ ಹೇಳ್ಕೊಡ್ತಾ ಇದಾರಪ್ಪ ನಿನಗೆ, ಹಂಗೆ ಅಲ್ಲೂ ಸಹಕಾರ ಇದೆ, ನಿಮ್ಮ ಮನೇಲೂ ಸಹಕಾರ ಇದೆ. ಪಾಪ ಎರಡು ಗಂಟೆ ಮೂರು ಗಂಟೆಗೆ ಎರಡು ಗಂಟೆ ಮೂರು ಗಂಟೆಗೆ ಎದ್ದು ಓದ್ಲು. ಅದರಲ್ಲಿ ಇವಾಗ ಸೇವೆ, ರಾಮನ ಸೇವೆ, ದೇವನ ಸೇವೆ, ಮನೇಲಿ ಪಕ್ಕದಲ್ಲಿ ದೇವಸ್ಥಾನ ಇದೆ. ಬೆಳಗ್ಗೆ ಸ್ವಲ್ಪ ಒನ್ ಅವರ್, ಸಾಯಂಕಾಲ ಒಂದು ಅರ್ಧ ಗಂಟೆ.
ನಮಸ್ಕಾರ. ಈ ಒಂದು ದಿನ ಅಂದರೆ ರಿಸಲ್ಟ್ಸ್ ಬರೋಕ್ಕೆ ತುಂಬ ಈಗರಾಗಿ ವೆಯ್ಟ್ ಮಾಡ್ತಾ ಇರ್ತಾ ಇದ್ವಿ. ಈ ವರ್ಷ ಏನು ನಾವು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ವೋ, ಇದು ಕುಮಾರಿ ಭಾರ್ಗವಿ ಮುಖಾಂತರ ನಮ್ಮ ಒಂದು ಸಂಸ್ಥೆ ಈ ಸಾಧನೆಯನ್ನು ಮಾಡಿದೆ. ನಮಗೆ ಇಡೀ ನಮ್ಮ ಸಂಸ್ಥೆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗದ ಪರವಾಗಿ ಮೊಟ್ಟ ಮೊದಲಿಗೆ ನಾನು ಭಾರ್ಗವಿಗೆ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಈ ಒಂದು ಹರ್ಷನ ಹೇಗೆ ಹಂಚ್ಕೋಬೇಕಂದ್ರೆ, ಅವ್ರ ಅಪ್ಪ ಅಮ್ಮ ಆಗಲಿ, ಇನ್ನೊಬ್ರಾಗಲಿ, ಮತ್ತೊಬ್ಬರು ನಮ್ಮ ಹತ್ರ ಎಷ್ಟು ನೀಟಾಗಿ ಅಂದರೆ ಅವ್ರ ಫ್ಯಾಮಿಲಿ ಅವರು ಫುಲ್ ಎಲ್ಲ ಮೂವರು ಮಕ್ಕಳನ್ನ ನಮ್ಮ ಸಂಸ್ಥೆಯಲ್ಲೇ ಓದಿಸ್ತಿದ್ದಾರೆ. ಅವ್ರಿಗೊಂದು ಗೌರವ, ಒಂದು ನಂಬಿಕೆ ನಮ್ಮ ಸಂಸ್ಥೆ ಮೇಲೆ. ಆ ಒಂದು ನಂಬಿಕೆನ ನಮ್ಮ ಸಂಸ್ಥೆ ಇವತ್ತು ಉಳಿಸ್ಕೊಂಡು ಈ ಭಾರ್ಗವಿ ಮುಖಾಂತರ ನಾವು ಕೋಲಾರ ಜನತೆಗೆ ನಾವು ಸಾರ್ತಾ ಇದ್ದೀವಿ. ಟೆಂತಲ್ಲಿ ಆಕೆ ಏನು ಸಾಧನೆ ಮಾ ಮಿಸ್ ಮಾಡ್ಕೊಂಡಿದ್ದ ಮಾರ್ಕ್ಸ್ ತುಂಬ ಡಿಪ್ರೆಸ್ ಆಗಿದ್ಲು ಅವತ್ತು. ಅವತ್ತು ನಾನು ಕನ್ವಿನ್ಸ್ ಮಾಡಿದ್ದೆ, ಸ್ಕೋರ್ ಮಾಡ್ತೀಯ ಬಿಡಮ್ಮ ಒನ್ ಆರ್ ಟೂ ಮಾರ್ಕ್ಸ್ ಅಂತ.
ಹಾಗೆ ಫಸ್ಟ್ ಪಿ ಯು ಅಲ್ಲೂ ಟೂ ಮಾರ್ಕ್ಸ್ ಕಡಿಮೆ ಬಂದವಾಗೂ ಡಿಪ್ರೆಸ್ ಆಗಿದ್ಲು. ಅವಾಗಲೂ ನಾನು ಹೇಳ್ದೆ, ಆ ಟೂ ಮಾರ್ಕ್ಸು ನೆಕ್ಸ್ಟ್ ಇಯರ್ ಹೋಗ್ಬಾರ್ದಮ್ಮ ಅಂತ. ಇವತ್ತು ರಿಸಲ್ಟ್ ಬಂದು ವಿಶ್ ಮಾಡೋಕ್ಕೆ ಫೋನ್ ಮಾಡಿದ ತಕ್ಷಣ ಆಕೆ ಅದನ್ನೇ ಹೇಳಿದ್ಲು, ಮೇಡಮ್ ನೀವು ಟೂ ಮಾರ್ಕ್ಸ್ ಅಂತ ಹೋಗ್ಬಾರ್ದಮ್ಮ ಅಂದಿದ್ರಿ, ಅದೇ ಥರ ಓದಿದ್ದೀನಿ ಅಂತ. ಸೊ ಹಾಗಾಗಿ ಇಂಥ ಪ್ರತಿಭೆಗಳು ನಮ್ಮನ್ನು ಗುರುತಿಸಿ, ನಮ್ಮ ಸಂಸ್ಥೆನ ಗುರುತಿಸಿ, ನಮ್ಮ ಸಂಸ್ಥೆನ ಎಷ್ಟು ಎತ್ತರಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ ಅಂದರೆ ಇಂಥ ಒಂದು ಪುಟಾಣಿ ಮಕ್ಕಳಿಂದನೇ ನಮ್ಮ ಸಂಸ್ಥೆ ಬೆಳೀತಾ ಇದೆ ಅಂತ ಹೇಳಕ್ಕೆ ನಾನಿವತ್ತು ತುಂಬ ತುಂಬ ಖುಷಿ ಪಡ್ತೀನಿ. ಹಾಗೆ ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಪ್ರತಿಯೊಬ್ಬ ಸಿಬ್ಬಂದಿ ವರ್ಗದವರು ಅವ್ರದ್ದೇ ಆದಂಥ ಎಫರ್ಟ್ಸು, ಭಾರ್ಗವಿ ಹೇಳ್ದಂಗೆ ತುಂಬ ಎಫರ್ಟ್ಸ್ ಹಾಕಿ ಸ್ಟೂಡೆಂಟ್ಸ್ನ ಪ್ರಿಪೇರ್ ಮಾಡ್ತಾರೆ. ನಮ್ಮಲ್ಲಿ ತುಂಬ ರೂರಲ್ ಸೈಡ್ ಮಕ್ಕಳಿಂದ ಮಕ್ಕಳು ಬರ್ತಾರೆ. ಇವರು ಉದುಕೊಳ್ಳೋದ್ರಿಂದ ಕಳಿಸ್ತಾ ಇದ್ದಿದ್ದು, ಪುರೋಹಿತಿಕೆ ಮಾಡಿಕೊಂಡ್ರು ಅವ್ರ ತಂದೆ ತುಂಬ ಸಹಕಾರ ಕೊಟ್ಟು ಮಗಳನ್ನ ಓದಿಸ್ತಾ ಇದ್ರು. ಇಂಥ ಮಕ್ಕಳೇ ನಮ್ಮ ಸಂಸ್ಥೆಯಲ್ಲಿ ತುಂಬ ಮಕ್ಕಳು ಓದ್ತಾ ಇರೋಂಥದ್ದು. ಅಂಥ ಪ್ರತಿಯೊಬ್ಬ ಮಗುಗೂ ನಾವು ಎನ್ಕರೇಜ್ ಮಾಡಿ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡ್ತಾ ಇದ್ದೀವಿ. ಈ ಥರ ಪ್ರತಿಭೆಗಳು ಪ್ರತಿ ವರ್ಷ ಬರ್ತಿದ್ದು. ಒನ್ ಆರ್ ಟೂ ಮಾರ್ಕ್ಸಲ್ಲಿ ನಾವು ಈ ಒಂದು ಸೆಕೆಂಡ್ ಥರ್ಡ್ ರ್ಯಾಂಕ್ನ ಮಿಸ್ ಮಾಡ್ಕೊಂಡಿದ್ವಿ. ಫೋರ್ತ್ ಪ್ಲೇಸಿಂದ ಇತ್ತು ನಮ್ಮ ಬೋರ್ಡಲ್ಲಿ, ಸ್ಕೋರ್ ಬೋರ್ಡಲ್ಲಿ. ಈ ಸರಿ ಥರ್ಡ್ ಬಂದಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಫಸ್ಟು ಸೆಕೆಂಡ್ ರ್ಯಾಂಕ್ ಬಂದು ನಮ್ಮ ಇಡೀ ಕೋಲಾರ ಜಿಲ್ಲೆನ ಇನ್ನೂ ಉತ್ತಮ ಮಟ್ಟಕ್ಕೆ ತೆಗೆದುಕೊಂಡು ಹೋಗುವಂಥ ವಿದ್ಯಾಭ್ಯಾಸವನ್ನು ನಾವು ಕೊಡೋಕ್ಕೆ ಇಷ್ಟಪಡ್ತೀವಿ. ಸೊ ನಾವೆಲ್ಲರೂ ಅದಕ್ಕೋಸ್ಕರ ಶ್ರಮಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನಮಗೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಆಡಳಿತ ಮಂಡಳಿಯವ್ರಿಗೂ ಹಾಗೂ ನಮ್ಮ ಸಿಬ್ಬಂದಿ ವರ್ಗದ ವರ್ಗದವ್ರಿಗೂ ಹಾಗೂ ಇವತ್ತಿನ ಈ ಒಂದು ಸನ್ನಿವೇಶದಲ್ಲಿ ಕುಮಾರಿ ಭಾರ್ಗವಿಗೆ ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಂಸ್ಥೆಯನ್ನು ಹೆಸರನ್ನ ರಾಜ್ಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗಿದ್ದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಶುಭಾಶಯಗಳನ್ನ ತಿಳಿಸಿ ತಿಳಿಸ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ.